ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮಾವಿನಕಾಯಿನ ಯಾವುದೇ ರೀತಿ ಕೆಮಿಕಲ್ಸ್ ಯೂಸ್ ಮಾಡ್ಕೊಂಡಂಗೆ ಮನೇಲೇ ಸಿಗೋ ಐಟಮ್ಸ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ಹಣ್ಣು ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಆಚೆ ಸಿಗೋ ಮಾವಿನ ಹಣ್ಣಲ್ಲೆಲ್ಲನೂ ತುಂಬಾನೇ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿ ಹಣ್ಣು ಮಾಡಿರ್ತಾರೆ. ಈಗ ಹಣ್ಣು ಮಾಡೋಕ್ಕೆ ನಾನೊಂದು ಕಾರ್ಡ್ಬೋರ್ಡ್ ಬಾಕ್ಸ್ನ ತೊಗೊಂಡಿದ್ದೀನಿ. ಇದು ನಾರ್ಮಲ್ ಆಗಿ ಎಲ್ಲ ಕಡೆ ಸಿಗುತ್ತೆ ನೋಡಿ, ಇದು ಫ್ಲಿಪ್ಕಾರ್ಟ್ ಬಾಕ್ಸ್. ಸೊ ಈ ಕಾರ್ಡ್ಬೋರ್ಡ್ ಬಾಕ್ಸು ಮತ್ತೆ ನ್ಯೂಸ್ ಪೇಪರ್ ಬೇಕಾಗತ್ತೆ. ಸೊ ಇವೆರಡಿದ್ರೆ ಸಾಕು, ಮಾವಿನ ಹಣ್ಣು ಮಾಡ್ಬೋದು. ಕಾರ್ಡ್ಬೋರ್ಡ್ ಬಾಕ್ಸಿಗೆ ನ್ಯೂಸ್ ಪೇಪರ್ನ ಹಾಕ್ತಾ ಇದ್ದೀನಿ. ಕೆಳಗಡೆ ಒಂದು ಲೇಯರು, ಬೇಸ್ ಲೇಯರ್ಗೆ ಹಾಕಿ ಈಗ ಮಾವಿನಕಾಯಿನ ಜೋಡಿಸ್ತಾ ಇದ್ದೀನಿ. ಈಗ ಮಾವಿನಕಾಯಿನೆಲ್ಲ ಫುಲ್ಲು ಜೋಡಿಸಿದ್ದೀನಿ ಕಾರ್ಡ್ಬೋರ್ಡ್ ಬಾಕ್ಸ್ಗೆ. ಮತ್ತೆ ಈಗ ನ್ಯೂಸ್ ಪೇಪರ್ನ ತಗೊಂಡು ಫುಲ್ಲು ಕವರ್ ಮಾಡ್ತಾ ಇದ್ದೀನಿ ಸ್ವಲ್ಪ. ಈಗ ಫುಲ್ಲು ಕವರ್ ಮಾಡಿ ನಿಮಗೆ ಮಾವಿನಕಾಯಿ ಇನ್ನೊಂದು ಸ್ವಲ್ಪ ಬೇಗ ಹಣ್ಣಾಗಬೇಕು ಅಂದರೆ ನೀವು ಈ ಬಾಳೆಹಣ್ಣು ಬರುತ್ತಲ್ಲ, ಬಾಳೆಹಣ್ಣು ಇಟ್ಟರೆ ಜೊತೆಗೆ ಬೇಗ ಹಣ್ಣಾಗುತ್ತೆ. ಬಾಳೆಹಣ್ಣಲ್ಲಿ ಹಣ್ಣು ಮಾಡೋ ಪ್ರಾಪರ್ಟೀಸ್ ಇರುತ್ತೆ, ಅದನ್ನ ರಿಲೀಸ್ ಮಾಡುತ್ತೆ. ಸೊ ಹಂಗಾಗಿ ಬೇಗ ಹಣ್ಣಾಗುತ್ತೆ ನೋಡಿ. ಈ ಥರ ನ್ಯೂಸ್ ಪೇಪರಲ್ಲಿ ಹಾಕಿ ಫುಲ್ ತುಂಬಿ ಇದನ್ನ ಕ್ಲೋಸ್ ಮಾಡಿ ಒಂದ್ ಕಡೆ ಎಲ್ಲಾದ್ರೂ ಇಟ್ಕೊಟ್ರೆ ಒಂದು 3-4 ಡೇಸಲ್ಲಿ ಹಣ್ಣಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಈಗ 3 ಡೇಸ್ ಆದ್ಮೇಲೆ ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ಮಾವಿನಕಾಯಿ ಎಲ್ಲನೂ ಹಣ್ಣಾಗಿರುತ್ತೆ ಅಂತ ನೋಡೋಣ. ನೋಡಿ, ಬಾಕ್ಸ್ನ ಓಪನ್ ಮಾಡಿ ನ್ಯೂಸ್ ಪೇಪರ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಕಾಯೆಲ್ಲನೂ ಹಣ್ಣಾಗಿದೆ ಆ್ಯಂಡ್ ಇವನು ಹಣ್ಣಾಗಿದೆ, ಅರೌಂಡ್ 80% ಹಣ್ಣಾಗಿದೆ. ಸೊ 3 ಡೇಸ್ ಇಟ್ಟಿದೆ, ಇನ್ನೊಂದು 2 ಡೇಸ್ ಇಟ್ಟರೆ ಫುಲ್ ಕಂಪ್ಲೀಟಾಗಿ ಎಲ್ಲನೂ ಹಣ್ಣಾಗುತ್ತೆ. ಈಗ ಹಣ್ಣಾಗಿರೋವನ್ನೆಲ್ಲ ಎತ್ಕೊಂಡು ಇನ್ನು ಹಣ್ಣಾಗಬೇಕಾಗಿರೋವನ್ನ ಹಂಗೆ ಇಡ್ತಾ ಇದ್ದೀನಿ. ಒಂದು 2 ಡೇಸ್ಗೆ ಫುಲ್ ಹಣ್ಣಾಗುತ್ತೆ. ನೋಡಿದ್ರಲ್ಲ, ಯಾವುದೇ ರೀತಿ ಕೆಮಿಕಲ್ಸ್ನ ಯೂಸ್ ಮಾಡ್ದಂಗೆ ಮನೇಲೇ ಸಿಗೋ ಐಟಮ್ಸ್ನ ಯೂಸ್ ಮಾಡ್ಕೊಂಡು ಮಾವಿನಕಾಯಿನ ಹಣ್ಣು ಮಾಡೋದು ಯಾವ ರೀತಿ ಅಂತ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ರೆ ಒಂದು ಲೈಕ್ನ ಕೊಡಿ. ಇದೇ ತರ Kannada ದಲ್ಲಿ Tech ಮತ್ತೆ ಲೈಫ್ ಹ್ಯಾಕ್ ವಿಡಿಯೋಸ್ಗಾಗಿ Techigaನ ಸಬ್ಸ್ಕ್ರೈಬ್ ಆಗಿ. Thanks for watching.